ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ಇದ್ದ. ಆತನಿಗೆ ಒಂದು ಸುಂದರವಾದ ಹಸು ಇತ್ತು. ಆ ಹಸು ಪ್ರತಿದಿನವೂ ಸಿಹಿ ಹಾಲು ಕೊಡುತ್ತಿತ್ತು. ಆ ಹಾಲಿನಿಂದ ರೈತ ಮತ್ತು ಅವನ ಕುಟುಂಬಕ್ಕೆ ತುಂಬಾ ಉಪಯೋಗವಾಗುತ್ತಿತ್ತು. ಅವರು ಹಾಲು ಕುಡಿದು, ಮೊಸರು ಮಾಡಿ, ಬೆಣ್ಣೆ ಮಾಡಿ ಮಾರಾಟ ಮಾಡುತ್ತಿದ್ದರು. ಒಂದು ದಿನ ಆ ಹಸು ಅನಾರೋಗ್ಯಕ್ಕೆ ಒಳಗಾಯಿತು. ಅದಕ್ಕೆ ಹುಲ್ಲು ತಿನ್ನಲು ಆಗುತ್ತಿರಲಿಲ್ಲ, ನೀರು ಕುಡಿಯಲು ಆಗುತ್ತಿರಲಿಲ್ಲ, ಹಾಲು ಕೊಡುತ್ತಿರಲಿಲ್ಲ. ರೈತನಿಗೆ ತುಂಬಾ ದುಃಖವಾಯಿತು. ಅವನು ಹಸುವನ್ನು ಗುಣಪಡಿಸಲು ಎಲ್ಲಾ ಪ್ರಯತ್ನಗಳನ್ನೂ ಮಾಡಿದ. ಹಳ್ಳಿಯ ವೈದ್ಯರನ್ನು ಕರೆತಂದ. ಆದರೆ ಹಸು ಗುಣಮುಖವಾಗಲಿಲ್ಲ. ರೈತ ದೇವರಿಗೆ ಪ್ರಾರ್ಥಿಸಿದ. ದೇವರೇ, ನನ್ನ ಹಸುವನ್ನು ಗುಣಪಡಿಸು, ಅದು ನನ್ನ ಕುಟುಂಬಕ್ಕೆ ಅನ್ನ ನೀಡುತ್ತದೆ ಎಂದು ಬೇಡಿಕೊಂಡ. ರಾತ್ರಿ ಅವನಿಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ದೇವರು ಬಂದು, ಚಿಂತಿಸಬೇಡ, ನಾಳೆ ಬೆಳಗ್ಗೆ ನಿನ್ನ ಹಸು ಗುಣಮುಖವಾಗುತ್ತದೆ ಎಂದು ಹೇಳಿದ. ಮರುದಿನ ಬೆಳಿಗ್ಗೆ ರೈತ ಎದ್ದು ನೋಡಿದಾಗ ಹಸು ಆರೋಗ್ಯವಾಗಿತ್ತು. ಅದು ಹುಲ್ಲು ತಿನ್ನುತ್ತಿತ್ತು ಮತ್ತು ನೀರು ಕುಡಿಯುತ್ತಿತ್ತು. ರೈತನಿಗೆ ತುಂಬಾ ಸಂತೋಷವಾಯಿತು. ಅವನು ದೇವರಿಗೆ ಧನ್ಯವಾದಗಳನ್ನು ಹೇಳಿದ. ಈ ಕಥೆಯ ನೀತಿ ಏನೆಂದರೆ, ನಾವು ಕಷ್ಟದಲ್ಲಿರುವಾಗ ತಾಳ್ಮೆ ವಹಿಸಬೇಕು ಮತ್ತು ದೇವರಿಗೆ ಪ್ರಾರ್ಥಿಸಬೇಕು. ದೇವರು ನಮ್ಮ ಪ್ರಾರ್ಥನೆಗಳನ್ನು ಕೇಳುತ್ತಾನೆ ಮತ್ತು ನಮಗೆ ಸಹಾಯ ಮಾಡುತ್ತಾನೆ.
Translation of the